ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ವೇಶ್ಯೆಯರ ಮನೆಯ ಮಣ್ಣಿನಿಂದೇಕೆ ದುರ್ಗಾದೇವಿ ವಿಗ್ರಹವನ್ನು ತಯಾರಿಸುತ್ತಾರೆ ಅನ್ನೋದನ್ನು ತಿಳಿಯೋಣ. ನವರಾತ್ರಿ ಹಬ್ಬದ ಸಮಯದಲ್ಲಿ ದುರ್ಗಾದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ 9 ದಿನವೂ ಆಕೆಯನ್ನು ಪೂಜಿಸುವ ಸಂಪ್ರದಾಯವಿದೆ. ದುರ್ಗಾದೇವಿಯ ವಿಗ್ರಹ ತಯಾರಿಸುವಾಗ ವೇಶ್ಯೆಯರ ಮನೆಯ ಅಂಗಳದ ಮಣ್ಣನ್ನೇಕೆ ಬಳಸಲಾಗುತ್ತದೆ ಎಂಬುದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಈಗಾಗಲೇ 2024ರ ನವರಾತ್ರಿ ಹಬ್ಬ ಆರಂಭವಾಗಿದ್ದು, ಅಕ್ಟೋಬರ್ 12ರಂದು ವಿಜಯದಶಮಿಯೊಂದಿಗೆ ಈ ಹಬ್ಬ ಮುಕ್ತಾಯಗೊಳ್ಳಲಿದೆ. ನವರಾತ್ರಿ ಹಬ್ಬದ 9 ದಿನವೂ ದುರ್ಗಾದೇವಿ ವಿವಿಧ ಅವತಾರಗಳನ್ನು ಪೂಜಿಸಲಾಗುತ್ತೆ. ನವರಾತ್ರಿ ಹಬ್ಬದ ಸಮಯದಲ್ಲಿ ದೇವಸ್ಥಾನಗಳಲ್ಲಿ, ದೊಡ್ಡ ಪೂಜೆ ಮಂಟಪಗಳಲ್ಲಿ ಮತ್ತು ಕೆಲವೊಂದು ಮನೆಗಳಲ್ಲಿ ದುರ್ಗಾದೇವಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಹಾಗೂ 9 ದಿನಗಳ ಕಾಲ ದುರ್ಗಾದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಗುತ್ತೆ. ಆದರೆ ದುರ್ಗಾ ಪೂಜೆ ಮಾಡಲು ಬಳಸುವ ದುರ್ಗಾದೇವಿಯ ವಿಗ್ರಹವನ್ನು ಮಾಡಲು ಮಣ್ಣನ್ನು ವೇಶ್ಯೆ ಮನೆಯ ಅಂಗಳದಿಂದ ಬಳಸಲಾಗುತ್ತೆ ಎಂಬುದು ನಿಮಗೆ ತಿಳಿದಿತ್ತಾ? ಹಾಗಾದ್ರೆ ಬನ್ನಿ, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಇಂಥವರ ಮನೆಯಿಂದ ಮಣ್ಣನ್ನು ತರಬೇಕು. ವೇಶ್ಯೆ ಮನೆಯ ಅಂಗಳದಲ್ಲಿನ ಮಣ್ಣನ್ನು ದುರ್ಗಾದೇವಿಯ ವಿಗ್ರಹವನ್ನು ಮಾಡಲು ಬಳಸದೇ ಇದ್ದರೆ ಆ ವಿಗ್ರಹ ತಯಾರಿಸಿಯೂ ಅಪೂರ್ಣವೆನಿಸಿಕೊಳ್ಳುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೂ ಈ ದೇವಿಯ ವಿಗ್ರಹವನ್ನು ತಯಾರಿಸಲು ಮಣ್ಣನ್ನು ಕೆಳಲು ವೈಶ್ಯ ಮನೆಗೆ ಪೂಜಾರಿ ಅಥವಾ ಶಿಲ್ಪಿಗಳು ಮಾತ್ರ ಹೋಗಬೇಕು. ಇಂತಹ ಸಮಯದಲ್ಲಿ ಅವರ ಮನಸ್ಸು ಮತ್ತು ದೇಹ ಎರಡೂ ಕೂಡ ಶುದ್ಧವಾಗಿರಬೇಕು. ಯಾವುದೇ ಕೆಟ್ಟ ಆಲೋಚನೆಗಳು ಇರಬಾರದು. ವೇಶ್ಯೆಯ ಮನೆಗೆ ಹೋದಾಗ ತಲೆ ಬಾಗಿಸಿ ಗೌರವದಿಂದ ಮಣ್ಣನ್ನು ಕೇಳಬೇಕು. ಒಂದು ವೇಳೆ ಆಕೆಗೆ ನೀವು ನೀಡಿದ ಗೌರವದ ಪರವಾಗಿ ಆಕೆ ನಿಮಗೆ ಮಣ್ಣನ್ನು ನೀಡಿದರೆ ಆ ಮಣ್ಣನ್ನು ತಂದು ಅದರಿಂದ ದುರ್ಗಾದೇವಿ ವಿಗ್ರಹವನ್ನು ಮಾಡಬೇಕು. ಆಗ ಮಾತ್ರ ದುರ್ಗಾ ವಿಗ್ರಹದಲ್ಲಿ ಶಕ್ತಿ ನೆಲೆಯಾಗುತ್ತೆ. ವೇಶ್ಯೆಯರು ಎಂದ ಮಾತ್ರಕ್ಕೆ ಅವರನ್ನು ಅವಹೇಳನ ಮಾಡುವುದು, ಕೆಟ್ಟದ್ದಾಗಿ ನಡೆಸಿಕೊಳ್ಳುವುದು, ಅವರಿಗೂ ಸಮಾಜದಲ್ಲಿ ಗೌರವವನ್ನು ನೀಡಬೇಕೆನ್ನುವ ಕಾರಣದಿಂದ ಬಹುಶಃ ಈ ಪದ್ಧತಿ ಆರಂಭವಾಗಿರಬಹುದು. ಇನ್ನು ಎರಡನೆಯದಾಗಿ, ಯಾವೆಲ್ಲ ವಸ್ತುಗಳನ್ನು ಈ ಮಣ್ಣಿನೊಂದಿಗೆ ಬೆರೆಸಬೇಕಾಗುತ್ತೆ? ದುರ್ಗಾದೇವಿಯನ್ನು ಪೂಜಿಸುವುದಕ್ಕಾಗಿ ದುರ್ಗಾದೇವಿಯ ವಿಗ್ರಹವನ್ನು ತಯಾರಿಸುವ ಸಮಯದಲ್ಲಿ ಕೇವಲ ವೇಶ್ಯೆಯರ ಮನೆಯ ಅಂಗಳದ ಮಣ್ಣು ಮಾತ್ರವಲ್ಲ, ಈ ಎಲ್ಲ ವಸ್ತುಗಳು ಕೂಡ ವಿಗ್ರಹದ ತಯಾರಿಕೆಗೆ ಅವಶ್ಯಕವಾಗಿರುತ್ತದೆ. ಇವುಗಳಿಲ್ಲದೆ ಕೇವಲ ಈ ಮಣ್ಣನ್ನು ಮಾತ್ರ ಬಳಸಿಕೊಂಡು ವಿಗ್ರಹವನ್ನು ತಯಾರಿಸಲು ಸಾಧ್ಯವಿಲ್ಲ. ವೇಶ್ಯೆ ಮನೆಯ ಅಂಗಳದ ಮಣ್ಣಿನೊಂದಿಗೆ ಗಂಗಾ ನದಿಯ ದಡದ ಮಣ್ಣು, ಗೋಮೂತ್ರ ಮತ್ತು ಗೋಮಯವನ್ನು ಸಹ ದುರ್ಗೆ ದೇವಿಯ ವಿಗ್ರಹವನ್ನು ತಯಾರಿಸಲು ಬಳಸಲಾಗುತ್ತೆ. ಇದು ಇತ್ತೀಚಿನ ಸಂಪ್ರದಾಯವಲ್ಲ, ಶತಮಾನಗಳಿಂದಲೂ ಇದನ್ನು ಪಾಲಿಸಿಕೊಂಡು ಬರುತ್ತಿರುವ ಸಂಪ್ರದಾಯವಾಗಿದೆ.
ಇನ್ನು ಮೂರನೇದಾಗಿ ಪೌರಾಣಿಕ ನಂಬಿಕೆಗಳು. ಅಂದರೆ ಪೌರಾಣಿಕ ಕಥೆಗಳ ಪ್ರಕಾರ ಹಾಗೂ ಕೆಲವೊಂದು ನಂಬಿಕೆಯ ಪ್ರಕಾರ ಒಮ್ಮೆ ವೇಶ್ಯೆಯರ ಗುಂಪೊಂದು ಸ್ನಾನ ಮಾಡಲು ಗಂಗಾ ನದಿ ತೀರಕ್ಕೆ ಹೋಗುತ್ತಿದ್ದವು. ಆ ಸಮಯದಲ್ಲಿ ಅವರು ಓರ್ವ ಕುಷ್ಠರೋಗಿಯು ಗಂಗಾ ನದಿಯ ದಡದ ಬಳಿ ಕುಳಿತಿರುವುದನ್ನು ಗಮನಿಸುತ್ತಾರೆ. ಆ ಕುಷ್ಠರೋಗಿಯು ಸ್ನಾನ ಮಾಡದೆ ತುಂಬಾನೇ ಸಮಯವಾಗಿತ್ತು. ಅವನು ತಾನು ಸ್ನಾನ ಮಾಡುವುದಕ್ಕಾಗಿ ಅಲ್ಲಿ ಇಲ್ಲಿ ಅಲೆದಾಡುತ್ತಿದ್ದ. ಒಂದಿಷ್ಟು ಜನರನ್ನ ಸಹಾಯಕ್ಕೆ ಕೇಳುತ್ತಾರೆ. ಆದರೆ ಯಾರೂ ಅವನಿಗೆ ಸಹಾಯ ಮಾಡಲು ಮುಂದೆ ಬರುವುದಿಲ್ಲ. ಅವನು ಮತ್ತೆ ಚಿಂತಿತನಾಗಿ ಅದೇ ಸ್ಥಳದಲ್ಲಿ ಕುಳಿತುಕೊಂಡನು. ಇದನ್ನೆಲ್ಲ ಗಮನಿಸಿದ ವೇಶ್ಯೆಯರ ಗುಂಪೊಂದು ಆತನಿಗೆ ಸಹಾಯ ಮಾಡಲು ಮುಂದೆ ಬರುತ್ತಾರೆ. ವೇಶ್ಯೆಯರು ಆತನಿಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಿಸಿ ಶುದ್ಧವನ್ನನ್ನಾಗಿ ಮಾಡುತ್ತಾರೆ. ಆದರೆ ಇವು ಕುಷ್ಠರೋಗಿ ಆಗಿರಲಿಲ್ಲ. ಸಾಕ್ಷಾತ್ ಶಿವನೇ ಅಲ್ಲಿ ಕುಷ್ಠರೋಗಿಯ ಅವತಾರದಲ್ಲಿ ಕುಳಿತುಕೊಂಡಿದ್ದನು. ವೇಶ್ಯೆಯರ ಸಹಾಯದಿಂದ ಸಂತಸಗೊಂಡ ಶಿವನು ಅವರ ಬಳಿ ನಿಮಗೆ ಯಾವ ವರ ಬೇಕೆಂದು ಕೇಳಿ, ನಾನು ಕೊಡಲು ಸಿದ್ಧನಿದ್ದೇನೆ ಎಂದು ಹೇಳುತ್ತಾನೆ. ನಂತರ ವೇಶ್ಯೆಯರು ಆತನ ಬಳಿ ದುರ್ಗಾದೇವಿಯ ವಿಗ್ರಹವನ್ನ ಮಾಡುವಾಗ ಅವರು ವೇಶ್ಯೆಯರ ಮನೆಯ ಅಂಗಳದ ಮಣ್ಣನ್ನ ಬಳಸಿ ದುರ್ಗಾದೇವಿಯ ವಿಗ್ರಹವನ್ನ ಮಾಡಬೇಕೆನ್ನುವ ವರವನ್ನ ಪಡೆದುಕೊಳ್ಳುತ್ತಾರೆ. ಇದಾದ ನಂತರ ಗಂಗಾದಡದ ಮಣ್ಣಿನಿಂದ ಹಾಗೂ ವೇಶ್ಯೆಯರ ಮನೆಯ ಅಂಗಳದಿಂದ ತಂದಿರುವ ಮಣ್ಣಿನಿಂದ ದುರ್ಗೆಯ ಮೂರ್ತಿಗಳನ್ನು ತಯಾರಿಸುವ ಸಂಪ್ರದಾಯ ಆರಂಭವಾಗಿ ಇಂದಿಗೂ ಈ ಸಂಪ್ರದಾಯ ಮುಂದುವರೆದುಕೊಂಡು ಬಂದಿದೆ.